ಶ್ರೀವರ್ಯರಾದ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳು, ಕಾರದ ವೀರಬಸವ ಸ್ವಾಮಿಗಳು, ಹನುಮಂತನಾಥ ಸ್ವಾಮಿಗಳು ಹಾಜರಿದ್ದು ನಮಗೆಲ್ಲರೂ ಸಹ ಆಶೀರ್ವಾದ ಮಾಡೋಗಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳ್ತಾ, ಈ ವೇದಿಕೆಯಲ್ಲಿ ಉಪಸ್ಥಿತರಿರುವ ನಮ್ಮ ತುಮಕೂರು ಜಿಲ್ಲಾ ಸಿಇಒ ಅವರಾದ ಶ್ರೀ ಪ್ರಭು ಸರ್ ಅವರೇ, ನಮ್ಮೆಲ್ಲರ ನೆಚ್ಚಿನ ಹಾಗೂ ನನ್ನ ಹೃದಯದಲ್ಲಿ ಮನೆ ಮಾಡಿರುವ ಹೃದಯ ಶ್ರೀಮಂತಿಕೆ ಇರ್ತಕ್ಕಂಥ ಎಸ್ ಪಿ ಶ್ರೀ ಅಶೋಕ್ ಕೆವಿರವರೇ ಹಾಗೂ ನನ್ನ ಸಹೋದರನಂತಿದ್ದಂತಹ ಅಬ್ದುಲ್ ಖಾದರ್ ಅಡಿಷನಲ್ ಅವರೇ, ಡಿ ಎಸ್ ಪಿ ಚಂದ್ರಶೇಖರ್ ಅವರೇ, ಶೇಖರ್ ಅವರೇ, ಜಯಲಕ್ಷ್ಮಮ್ಮರವರೇ, ಓಂ ಪ್ರಕಾಶ್ ಅವರೇ, ಮಂಜುನಾಥ್ ಅವರೇ, ಪರಮೇಶ್ವರ್ ಅವರೇ, ಎ ಒ ಶಿವಕುಮಾರ್ ಅವರೇ, ಜೈಲ್ ಸೂಪರಿಂಟೆಂಡೆಂಟ್ ಶ್ರೀ ಮಲ್ಲಿಕಾರ್ಜುನ್ ಅವರೇ, ರಿಟೈರ್ಡ್ ಡಿವೈಎಸ್ಪಿ ಶ್ರೀ ಜಗನ್ನಾಥ್ ಅವರೇ, ನನ್ನ ಧರ್ಮಪತ್ನಿ ಶ್ರೀಮತಿ ಶೀಲಾರವರೇ, ನನ್ನ ಕೋಪದ ಪುಟ್ಟಸ್ವಾಮಿ ಗೌಡ್ರೆ, ಸಹೋದರಾದ ಕಾಂತರಾಜರವರೇ, ಮಿತ್ರರಾದ ವಕೀಲ್ ರಮೇಶ್ ಅವರೇ, ರಂಗಸ್ವಾಮಿರವರೇ, ಮಂಜುನಾಥ್ ಅವರೇ, ಕುಮಾರ್ ಅವರೇ, ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಕಡೆಯಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಆತ್ಮೀಯರಾಗಿರ್ತಕ್ಕಂಥ ಉಗ್ರೇಶ್ ಅವರೇ, ಜಯಸಿಂಹರವರೇ, ರಂಗಸ್ವಾಮಿರವರೇ, ಎಸ್ ಆರ್ ಗೌಡ್ರೆ, ರಾಜಣ್ಣ ಅವರವರೇ, ವಾಸುರವರೇ, ಎಲ್ಲರೂ ಸಹ ಇಲ್ಲಿರ್ತಕ್ಕಂಥವ್ರು ಖಂಡಿತ ನನ್ನ ಹೃದಯದಲ್ಲಿದ್ದೀನಿ, ನಾನು ಅದೇ ರೀತಿ ನಿಮ್ಮ ಹೃದಯದಲ್ಲಿದ್ದೆ ಅಂತ ಹೇಳಿ ಭಾವಿಸಿದ್ದೇನೆ. ಬಹಳಷ್ಟು ಎಲ್ಲರೂ ನನಗೆ ಚಿರಪರಿಚಿತರು. ಹಾಗಾಗಿ ಕೆಲವು ಹೆಸರುಗಳನ್ನು ಮಾತ್ರ ಹೇಳಿದ್ದೇನೆ, ದಯವಿಟ್ಟು ಅನ್ಯತಾ ಭಾವಿಸೋದು ಬೇಡ. ಹಾಗಾಗಿ ಏನು ಅಲ್ಲಿಂದ ಪ್ರಾರಂಭವಾದಂಥ ನಮ್ಮ ಪಯಣ ತಾವರೆಕೆರೆ ಸಬ್ ಇನ್ಸ್ಪೆಕ್ಟರ್ ಆದ ಕಮ್ಯುನಲ್ ಆಯಿತು. ಕಮ್ಯುನಲ್ ಇನ್ಸಿಡೆಂಟ್ನಲ್ಲಿ ಬಹಳಷ್ಟು ಲುಕ್ಷಾದ ಸಂದರ್ಭದಲ್ಲಿ ಅಂದಿನ ಅಧಿಕಾರಿ ಎಲ್ಲರೂ ಸಹ ಇಲ್ಲಿ ರಿಕ್ರೂಟ್ಮೆಂಟ್ ನಡೀತಾ ಇತ್ತು. ನಾನು ಸಬ್ ಇನ್ಸ್ಪೆಕ್ಟರ್ ಜಸ್ಟ್ ಅವಾಗ ಬಂದು ರಿಪೋರ್ಟ್ ಮಾಡಿದ್ದೆ. ನಾನು ಶಿರಾಕ್ ಯಾವುದೋ ಅನ್ಯತಾ ಕರ್ತವ್ಯ ಕರ್ತವ್ಯದ ಮೇಲೆ ಹೋದಂಥ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಎಲ್ಲ ಫೈರಿಂಗ್ ಮಾಡಿ ತುಂಬಾ ಇಡೀ ಟೌನೇ ಬರ್ನ್ ಆಗ್ತದೆ. ಆ ಸಂದರ್ಭದಲ್ಲಿ ಒಬ್ಬ ಕಾನ್ಸ್ಟೇಬಲ್ ವೆಪನ್ ಇಟ್ಕೊಂಡ್ಬಂದಂತ ಇಟ್ಕೊಂಡ್ಬಂದ್ರು. ಆ ಸಂದರ್ಭದಲ್ಲಿ ಏನು ಆ box three not three box ಏನಿತ್ತು ಅದನ್ನು ಇಟ್ಕೊಂಡು ಕಂಟಿನ್ಯೂಸ್ ನೂರು ಚಿಲ್ಲರೆ ಫೈರ್ ನಾನು ಒಬ್ಬನೇ ಮಾಡಿದ್ದೆ. ಬಟ್ ಏರ್ ಫೈರ್ ಮಾಡಿದ್ದೆ, ಯಾರು ಸಣ್ಣ ಗಾಯ ಆಗದಂಗೆ, ಆ ಜನ ಈ ಕಡೆ ಬರ್ದಾಗೆ, ಈ ಜನ ಆ ಕಡೆ ಬರ್ದಾಗೆ ಅಷ್ಟು ಕಂಟ್ರೋಲ್ ಮಾಡಿ one one and half hour ನಿಯಂತ್ರಣ ಮಾಡಿದ್ವಿ. ನಂತರ ಅಂದಿನ ಎಸ್ ಪಿ ನಿಸಾರ್ ಅಹಮದ್ ಸಾಹೇಬರು ಕೆ ಎಸ್ ಆರ್ ಪಿ ಎಲ್ಲ ತುಕಡಿಗಳನ್ನು ತಗೊಂಡ್ಬಂದು ನಿಯಂತ್ರಣಕ್ಕೆ ತಗೊಂಡ್ರು. ಇಲ್ಲಿ ಒಂದು ನನಗೇನು ಆನಂತರ ಶಿರಾ ನೈಂಟಿ ಏಟಲ್ಲಿ ಒಂದು ಕಡಲೆಕಾಯಿ ಗಲಾಟೆಯ ಸಂದರ್ಭದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಅವರ ಹತ್ಯೆ ಆಯಿತು. ಆ ಸಂದರ್ಭದಲ್ಲಿ ನಾನು ಯಾವಾಗಲೂ ಅವರ ಒಡನಾಡಿಯಾಗಿ ಯಾವಾಗಲೂ ಜೊತೆಲಿ ಇರ್ತಾ ಇದ್ದೆ. ನಾನು ತಾವರೆಕೆರೆ ಸಬ್ ಇನ್ಸ್ಪೆಕ್ಟರ್ ಆದರು, ಅವರು ಶಿರಾ ಇನ್ಸ್ಪೆಕ್ಟರ್ ಆದರು, ನಮ್ಮ ಇನ್ಸ್ಪೆಕ್ಟರ್ ಹತ್ರ ನಾನು ಹೋಗ್ತಾ ಇರಲಿಲ್ಲ. ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಅವ್ರ ಮನೇಲೇ ನಾನು ಮಾಡ್ತಾ ಇದ್ದೆ. ಅಷ್ಟು ಅಟ್ಯಾಚ್ಮೆಂಟ್ ಇದ್ದವನು. ಆ ದಿನ ಆ ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ನನ್ನ ಅವರ ಸಂಪರ್ಕ ಕಡಿದೋಗ್ಬಿಡ್ತು.
ದುರಾದೃಷ್ಟವಶಾತ್ ಆತ ಅವತ್ತು ಆ ಘಟನೆ ನಡೀತು. ಅದು ಯಾರೋ ಕ್ರಿಮಿನಲ್ಗಳು ಒಂದು ಇಬ್ಬರು ಮೂವರು ಸೇರಂತ ಮಾಡಿದಂಥ ಕೆಲಸಕ್ಕೆ ಇಡೀ ಪಾಪ ಸಿರಾ ಉತ್ತಮ ನಾಗರಿಕರಿರ್ತಕ್ಕಂಥ ಜನಕ್ಕೆ ಕೆಟ್ಟ ಹೆಸರು ಬಂದ್ಬಿಡ್ತದೆ. ಆ ನಂತರ ಅಲ್ಲಿಂದ ನಾನು ಪ್ರಮೋಷನ್ ಆಗಿ ಸಾರಿ ಗುಬ್ಬಿಗೆ ಬಂದೆ. ಗುಬ್ಬಿನಲ್ಲಿ ಒಂದು ಜೆಡ್ ಪಿ ಗಲಾಟೆ ಆಯಿತು. ಆ ಸಂದರ್ಭದಲ್ಲೂ ಸಹ ಎರಡು ಮೂರು ಜೀಪ್ಗಳಿಗೆ ಬೆಂಕಿ ಹಾಕಿದ್ರು. ಆ ಸಂದರ್ಭದಲ್ಲಿ ಕಾವೇರಿ ಅಂತೇಳಿ ಮೇಡಮ್ ಇವತ್ತು ಎಜುಕೇಶನ್ ಕಮಿಷನ್ ಆಗಿದ್ದಾರೆ, ಅವ್ರು ಎ ಸಿ ಆಗಿದ್ರು, ನಮ್ಮ ಇನ್ಸ್ಪೆಕ್ಟರ್ ಎಲ್ಲ ಹೋಗಿ ರೂಮ್ ಒಳಗಡೆ ಸೇರ್ಕೊಂಡ್ರು. ಗೇಟನ್ನು ಕಿತ್ತು ಒಳಗಡೆ ಬರ್ತಕ್ಕಂಥ ಸಂದರ್ಭ ಅವತ್ತು ನಮ್ಮ ಏನು ಗಾರ್ಡಲ್ಲಿದ್ದಂತಹ ಕಾನ್ಸ್ಟೇಬಲ್ ಅವರ ವೆಪನ್ ಅನ್ನು ಇಟ್ಕೊಂಡು ಫೈರ್ ಮಾಡಿ ಅವತ್ತು ನಾನು ಆ ಒಂದು ಕೇಂದ್ರದಲ್ಲಿ ಆಗ್ತಕ್ಕಂಥ ಅನಾಹುತವನ್ನು ತಡೆಗಟ್ಟಿದ್ದೆ. ಇಲ್ಲಿ ನಾನು ಹೇಳೋದೇನು ಅಂತ ಹೇಳಿದ್ರೆ, ಧೈರ್ಯಂ ಸರ್ವತ್ರ ಸಾಧನಂ ಅಂತ ಹೇಳಿ ಆ ಕ್ಷಣದಲ್ಲಿ ಏನ್ ತೀರ್ಮಾನ ತಗೊಳ್ಬೇಕು, ಒಬ್ಬ ಕಾನ್ಸ್ಟೇಬಲ್ ಇರಲಿ, ಹೆಡ್ ಕಾನ್ಸ್ಟೇಬಲ್, ಎ ಎಸ್ ಇರಲಿ, sub irrespective of the rank, ತಮ್ಮ ಕೆಲಸವನ್ನು ತಾವು ಮಾಡಲೇಬೇಕು. ಒಂದು ಸ್ಟೆಪ್ ಇಲ್ಲಿ ಹಿಂದೆ ಹೋದ್ರೆ ಹತ್ತು ಸ್ಟೆಪ್ ಪಬ್ಲಿಕ್ ಮುಂದೆ ಬರ್ತಾರೆ. ನಾವು ಗುಂಡೋಡಿ ಅಂತ ಹೇಳಲ್ಲ, ಮಾತಾಡ್ತಕ್ಕಂಥ, ಕನ್ವಿನ್ಸ್ ಮಾಡ್ತಕ್ಕಂಥ, ನಾವು ನಿಮ್ಮಲ್ಲಿ ಒಬ್ಬರು ಅಂತಕ್ಕಂಥ ಮನೋಭಾವನೆಯನ್ನು ಬೆಳೆಸ್ಕೊಳ್ಬೇಕು ನಾವು. ಆಗ ನಾವು ಯಶಸ್ಸನ್ನು ಕಾಣಬಹುದು. ಬಹಳಷ್ಟು ಘಟನೆಗಳನ್ನು ನಾವು ನೋಡಿದ್ದೇವೆ. ಬಹಳಷ್ಟು ಘಟನೆಗಳಲ್ಲಿ ನಾವು ಅವರು ಕನ್ವಿನ್ಸ್ ಮಾಡಿದ್ದೇವೆ, ಕನ್ವಿನ್ಸ್ ಮಾಡಿ ರಿಕ್ವೆಸ್ಟ್ ಮಾಡಿದ್ದೇವೆ. ಹಾಗಲ್ಲ ಅಂದಾಗ ನೋಡಪ್ಪ ಕಾನೂನು ರೀತಿ ಕ್ರಮ ಕೈಗೊಳ್ತೀವಿ, ನಿಮಗೆ ಹೊದೆ ಹೊಡಿತೀವಿ ಅಂತ ಹೇಳಿದ್ರೆ ಶಾಂತಿ ರೀತಿಯಿಂದ ಡಿಸ್ಪರ್ಸ್ ಆಗಿದೆ. ತುಮಕೂರು ಜಿಲ್ಲೆಯಲ್ಲಿ ನಾನು ನೋಡಿದ್ದು ಬಹಳ ಸುಸಂಸ್ಕೃತ ಜನ ಇರ್ತಕ್ಕಂಥವ್ರು. ಪೊಲೀಸು ಒಂದು ಸಾರಿ ಹೇಳಿದ್ರೆ ಖಂಡಿತ ಒಬೇಜ್ ಮಾಡ್ತಾರೆ. ಬಹಳಷ್ಟು ಘಟನೆಗಳು ನಾವು ಲಾಠಿ ಚಾರ್ಜ್ ಮಾಡಿದ್ದೀವಿ, ಬಹಳಷ್ಟು ಹೊಡೆದಿದ್ದೇವೆ. ನಮ್ಮನ್ನು ದ್ವೇಷಗಳಂತ ನೋಡದಿರ್ತಕ್ಕಂಥ ದಿನ ನಾನು ಯಾವತ್ತೂ ನೋಡಿಲ್ಲ. ತುಂಬಾ ಕಾಂಪ್ರಮೈಸ್ ಆಗ್ತಾರೆ, ಒಪ್ಕೊಳ್ತಾರೆ, ಪೊಲೀಸನ್ನು ಹಪ್ಕೊಳ್ತಾರೆ. ಇದು ನನ್ನ ಎಕ್ಸ್ಪೀರಿಯನ್ಸ್ ನಾನು ನೋಡಿದ್ದು. ನಂತರ ಅಲ್ಲಿಂದ ಪ್ರಮೋಷನ್ ಆಗಿ ನಾನು ಚಿಂತಾಮಣಿಗೆ ಹೋದೆ. ಚಿಂತಾಮಣಿ ಅಲ್ಲೂ ಸಹ ಒಂದು ಫ್ಲಾಗ್ ಇಶ್ಯೂ ಆಗಿ ಬಹಳಷ್ಟು ಕಮ್ಯುನಲ್ ಆಯಿತು. ಆ ಸಂದರ್ಭದಲ್ಲೂ ಸಹ ಬಹಳ ಕಟ್ಟುನಿಟ್ಟಾದ ಕ್ರಮ I G Ravindranath Tagore ಇದ್ರು, ಅವರು ಸಹ ಬಂದು ಅವ್ರ ಮಾರ್ಗದರ್ಶನ ನಾವು ಚೆನ್ನಾಗಿ ಕೆಲಸವನ್ನು ಮಾಡಿದ್ವಿ. ಆನಂತರ ಪ್ರಮೋಷನ್ ಆಗಿ ಸಿರಾ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ, ಸಿರಾ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ನಾನು ಮೂರು ವರ್ಷ ವರ್ಷಗಳ ಕಾಲ ಬಂದೆ. ಅದು ಹಿಂದೆ ನಾನು ಹಿರಿಯೂರಿನಲ್ಲಿ ಅಲ್ಲೂ ಸಹ ಬಯೋಮ್ಯಾಸ್ ಒಂದು ಗಲಾಟೆಯಾಗಿ ಸುಮಾರು ಐದು ಜನ ಫೈರಿಂಗ್ ಆಗಿ ಸತ್ತಿದ್ರು. ನನ್ನ ಚಿಂತಾಮಣಿಯಿಂದ ಅಲ್ಲಿಗೆ ಪೋಸ್ಟಿಂಗ್ಸ್ ಮಾಡಿದ್ರು. ಆ ದಿನದಲ್ಲಿ ಪೊಲೀಸರು ಹಳ್ಳಿಗಳಿಗೆ ಹೋಗಲಿಕ್ಕೆ ತೊಂದರೆ ಇದ್ದ ಸಂದರ್ಭ ಪೊಲೀಸ್ ಕ್ವಾರ್ಟರ್ಸ್ಗಳಿಗೆ ಸುಮಾರು ಸುಮಾರು ಪೊಲೀಸ್ ಕ್ವಾರ್ಟರ್ಸ್ಗಳಿಗೆ ನುಗ್ಗಿ ಸುಮಾರು ಒಂದು ಹದಿನೈದು ಇಪ್ಪತ್ತು ಮೋಟಾರ್ ಸೈಕಲ್ನ ಸುಟ್ಟಾಕಿದಂಥ ಪರಿಸ್ಥಿತಿಯಲ್ಲಿ ನನ್ನ ಪೋಸ್ಟಿಂಗ್ಸ್ ಮಾಡಿದ್ರು. ಆ ಸಂದರ್ಭದಲ್ಲಿ ಜನರೊಂದಿಗೆ ಬೆರೆತು ಅವರ ಸೌಹಾರ್ದ ಒಂದು ಕೋಆರ್ಡಿನೇಷನ್ ಅನ್ನ ನಾವು ಪಡೆದ ಯಶಸ್ವಿ ಯಶಸ್ಸನ್ನ ಕಂಡೆ. ಹೀಗೆ ನಿರಂತರವಾಗಿ ಬಹಳಷ್ಟು ಘಟನೆಗಳು ನಾನು ಫೇಸ್ ಮಾಡಿದ್ದೇನೆ. ಅದನ್ನು ಹೇಳ್ಕೊಂಡು ಹೋಗ್ತಾ ಇರೋದಕ್ಕೆ ಅಂತ್ಯನೇ ಎಲ್ಲ ತಾವೆಲ್ಲರೂ ಸಹ ಬಹಳಷ್ಟು ಮಾತನಾಡಿದ್ದೀರಾ. ಇವತ್ತು ಏನು ನಾನು ತುಮಕೂರು ಜಿಲ್ಲೆಯಲ್ಲಿ ಒಟ್ಟು ನನ್ನ ಇಪ್ಪತ್ತ್ಮೂರು ವರ್ಷ ಮೂರು ತಿಂಗಳ ಸೇವೆಯಲ್ಲಿ ಹದಿನಾರು ವರ್ಷ ಸೇವೆಯನ್ನು ತುಮಕೂರಲ್ಲಿ ನಾನು ಕಳೆದಿದ್ದೇನೆ.
ಒಟ್ಟು ಹನ್ನೆರಡು ಜನ ಏನು ಸೇವೆ ಮಾಡಿದರೆ ನಾನು ತುಮಕೂರಿನಲ್ಲಿ I P S officer ಅವರಲ್ಲಿ ನಾನು ಕೆಲಸ ಮಾಡಿದ್ದೇನೆ. ಇವತ್ತು ಬಹಳಷ್ಟು ನಮ್ಮ ನಾನು ಬೆಂಗಳೂರು ಸಿಟಿಯಲ್ಲಿ ಇದ್ದಾಗ ನಮ್ಮ ಡಿ ಜಿ ಪಿ ಪ್ರವೀಣ್ ಸೂದ್ ಸಾಹೇಬ್ರು ಇರ್ಬೋದು, ಈ ಪ್ರೆಸೆಂಟ್ ಅಲೋಕ್ ಕುಮಾರ್ ಸಾಹೇಬ್ರು ಇರ್ಬೋದು, ಪ್ರಣಬ್ ಮಹಾಂತಿ ಸಾಹೇಬ್ರು ಇರ್ಬೋದು, ಮುರುಗನ್ ಸಾಹೇಬ್ರು ಇರ್ಬೋದು, ಇವರೆಲ್ಲರೂ ನನಗೆ ಎಸ್ ಪಿ ಆಗಿ ಅವರ ಅಂಡರಲ್ಲಿ ನಾನು ಸೇವೆ ಮಾಡಿದ್ದೀನಿ. ನಾವು ಪ್ರಮೋಷನ್ ಆದಾಗ ಎರಡ್ ಸಾವಿರದ ಒಂದನೇ ಇಸ್ವಿನಲ್ಲಿ ನಾವು ಇನ್ನೂರು two hundred and odd promotion ಆದ್ವಿ. ಪ್ರಮೋಷನ್ ಆದಾಗ ನನಗೆ ಕೋಲಾರ ಎಸ್ ಬಿಗೆ ಪೋಸ್ಟಿಂಗ್ಸ್ ಆಯಿತು. ನನಗೆ ಒಂದು ವಾರ ಎಸ್ ಬಿನಲ್ಲಿ ಇರ್ಲಿಕ್ಕೆ ಬಿಡಲಿಲ್ಲ ಮಹಾಂತಿ ಸಾಹೇಬರು. ಚಿಂತಾಮಣಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ನನಗೆ ಪೋಸ್ಟಿಂಗ್ಸ್ ಕೊಟ್ಟರು. ನಾನು ಹೇಳಿದೆ, ಇಲ್ಲ ಸರ್, ನನಗೆ ಸೀನಿಯರ್ ಇಬ್ಬರು ಇದ್ದಾರೆ, ದಯವಿಟ್ಟು ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು, ನನ್ನ ಬ್ಯಾಚ್ಗಿಂತ ದೊಡ್ಡವರಿದ್ದರು. ಇಲ್ಲ ಇಲ್ಲ, ನೀವು ರಿಪೋರ್ಟ್ ಮಾಡ್ಬೇಕಂತ ಹೇಳಿದ್ರು. ನಾನು ಇಲ್ಲ ಸರ್, ನನಗೆ ಮ್ಯಾರೇಜ್ ಫಿಕ್ಸ್ ಆಗಿದೆ, ಹಾಗೆ ಹೀಗೆ ಅಂತ. ನೋ ನಥಿಂಗ್ ಡೂಯಿಂಗ್, ನೀವು ರಿಪೋರ್ಟ್ ಮಾಡಿ ಆಮೇಲೆ ಮ್ಯಾರೇಜ್ ಮಾಡೋಣ ಅಂತ. ಪರಮೇಶ್ವರ್ ಸಾಹೇಬರು ನೈಂಟಿ ತ್ರೀನಲ್ಲಿ ಅವರು ಸಿರಿಕಲ್ಚರ್ ಮಿನಿಸ್ಟರ್, ನಾನು ಫಸ್ಟ್ ಕೊಡಗಿನಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿದ್ದೆ. ಅವರು ಒಬ್ಬರಿಗೆ ಸಿಂಗಿಲ್ಲರ ಕರೆದವರಲ್ಲ, ಅವರು ಒಬ್ಬ ವ್ಯಕ್ತಿಯ ಸಿಂಗಿಲ್ಲರ ಕರೆದ ಎಂತ ಕೆಳ ಲೋ ಲೆವೆಲ್ ವ್ಯಕ್ತಿ ಆಗಿರ್ಬೋದು, ಕೆಳಮಟ್ಟದ ವ್ಯಕ್ತಿ ಆಗಿರ್ಬೋದು, ಸಿಂಗುಲರ್ ಆಗಿ ಕರೆದವರಲ್ಲ. ಅಂತ ಸಂಸ್ಕೃತ ಸುಸಂಸ್ಕೃತ ಇರ್ತಕ್ಕಂಥ ರಾಜಕಾರಣಿಗಳ ಅಂಡರಲ್ಲಿ ನಾನು ಸೇವೆ ಮಾಡಿದ್ದೆ. ಒಂದು ಕಡೆ ಹೋದ್ರೆ ಮೂರು ವರ್ಷ ನಾಲ್ಕು ವರ್ಷ ಬಿಡ್ತಾರೆ, ಗಲಾಟೆ ಮಾಡ್ತಾರೆ, ನಾನು ಬಿಟ್ಕೊಡಿ ಸರ್, ಹೊರಗಡೆ ಹೋಗ್ತೀವಿ, ನಾವು ಹೈಡ್ಲಾ ಬರ್ತೀವಿ ಅಂತೇಳಿ ಬಿಟ್ಕೊಳ್ಳಿಲ್ಲ. ಹಾಗಾಗಿ ನಾವು ಅಂತ ಹಿರಿಯರ ಮಾರ್ಗದರ್ಶನದಲ್ಲಿ ಮತ್ತು ನಮ್ಮೆಲ್ಲ ಮೇಲಧಿಕಾರಿಗಳ ಮಾರ್ಗದರ್ಶನದಲ್ಲಿ ಕೆಲಸವನ್ನು ಮಾಡಿ ಈ ಮಟ್ಟಕ್ಕೆ ನಾವು ತಲುಪಿದ್ದೇವೆ. ನಾನು ಖಂಡಿತವಾಗಿ ಒಬ್ಬ ಅಡಿಷನಲ್ ಎಸ್ ಪಿ ಆಗ್ತೀನಿ ಅಂತ ಕನಸಲ್ಲೂ ನಾನು ಕಂಡಿರಲಿಲ್ಲ. ನಾನು ಕೊಡಗೇಳಿ ಸಬ್ ಇನ್ಸ್ಪೆಕ್ಟರ್ ಪ್ರಥಮ ರಿಪೋರ್ಟ್ ಮಾಡಿದಾಗ ಯಾರು ಇದ್ದಂಥ ಕೆಲವು ಜನ ಬಂದು ಹೇಳಿದ್ರು, ಸರ್ ನೀವು ಹಿಂದೆ ಒಬ್ಬರು ಮಹಾದೇವ ನಾಯಕ್ ಅಂತಿದ್ರು, ಫಸ್ಟ್ ಸಬ್ ಇನ್ಸ್ಪೆಕ್ಟರ್ ಇಲ್ಲಿ ಬಂದು ರಿಪೋರ್ಟ್ ಮಾಡಿದ್ರು, ಅವರು ಅಡಿಷನಲ್ ಎಸ್ ಪಿ ಆಗಿ ಆಗಿದ್ದಾರೆ, ನೀವು ಅಡಿಷನಲ್ ಎಸ್ ಪಿ ಆಗ್ತೀರಿ ಅಂತೇಳಿ ನನಗೆ ಹೇಳಿದರು. ಅದು ಖಂಡಿತ ನಾನು ಅದನ್ನ ಇವತ್ತು ಸ್ಮರಿಸ್ಕೊಳ್ತೇನೆ. ಹಿರಿಯರು ಹೇಳ್ತಕ್ಕಂಥ ಮಾತು ಖಂಡಿತ ಅದು ಯಶಸ್ಸಾಗುತ್ತೆ ಅಂತ ನಾನಾದರೂ ಭಾವಿಸ್ತೇನೆ. ನಮಗೆ ಏನಂತ ಹೇಳಿದ್ರೆ, ನಾವು ಬೆಳೆದು ಬಂದಂಥ ದಾರಿ, ಗ್ರಾಮೀಣ ಪ್ರದೇಶದಲ್ಲಿ ನಾವು ವಿದ್ಯಾಭ್ಯಾಸ ಮಾಡ್ತಾ ಇರ್ಬೋದು ಅಥವಾ ಹಳ್ಳಿನಲ್ಲಿರ್ತಕ್ಕಂಥ ಸಂದರ್ಭ ಇರ್ಬೋದು, ಮನೇಲಿ ಹೇಳ್ಕೊಡ್ತಾ ಇದ್ರು, ಅಲ್ಲಿ ದೊಡ್ಡವ್ರು ಕುಳಿತಿದ್ರೆ ಅವ್ರ ರೋಡಲ್ಲಿ ಹೋಗಬಾರ್ದು, ಅವ್ರು ಬರ್ತಾ ಇದ್ರೆ ಅವ್ರ ಎದುರುಗಡೆ ಹೋಗಬಾರ್ದು, ಇವ್ರು ಕುಳಿತಿದ್ರೆ ಇಲ್ಲಿ ಹೋಗಬಾರ್ದು ಅಂತೇಳಿ ನಮ್ಮನ್ನು ಎದುರಿಸೋದು. ಮೊದಲೇ ಗ್ರಾಮೀಣ ಪ್ರದೇಶದಲ್ಲಿ ಏನಂತಾರೆ, ಇಲ್ಲಿ ನಾವು ಗೋಲಿ ಆಡ್ತಾ ಇದ್ರೆ ಯಾರು ಬೇಕಾದ್ರೂ ಹೊಡಿಬೋದು, ಅಲ್ಲಿ ಇವ್ರು ಹೊಡೆದ್ರೆ ಹಲ್ಲು ಹೋಗ್ತಾರೆ, ಹಲ್ಲು ಹೊಡಿತಾರೆ, ಎಲ್ಲೂ ಆಟ ಆಡ್ಲಿ ಬಿಡ್ತಾ ಇರಲಿಲ್ಲ. ಅಂದ್ರೆ ಆ ಶಿಸ್ತು, ಗೋಲಿ ಆಡ್ಲಿ, ಚಿನ್ನಿ ದಾಂಡು ಆಡ್ಲಿ, ಮತ್ತೊಂದು ಆಡ್ಲಿ, ಯಾರು ಯಾರು ಬೇಕಾದ್ರೆ ದಂಡಿಸ್ಬೋದಾಗಿತ್ತು. ನಮ್ಮ ಮನೇಲಿ ಹೇಳಿದ್ರು ಹೊಡೀರಿ ಅವ್ರಿಗೆ ಅಂತ ಹೇಳ್ಬಿಟ್ಟು, ಆಗ ಎಲ್ಲ ಹೊಡೆಯೋದೆ ನಮಗೆ ಆ ಭಯ, ಆ ಭಯದ ನೆರಳಲ್ಲಿ ಆ ಒಂದು ಆ ಸಂಸ್ಕಾರ ಸಂಸ್ಕೃತಿಯನ್ನು ನಾವು ಅಳಸ್ಕೊ ಅಳವಡಿಸ್ಕೊಂಡು ಬಂದ್ವಿ. ಅದನ್ನು ಇವತ್ತಿಗೂ ಸಹ ನಾನು ಮೈಗೂಡಿಸ್ಕೊಂಡಿದ್ದೇನೆ. ಎಲ್ಲೋ ಒಂದು ಕಡೆ ನನಗೆ ನೊಂದು ಬಂದವರು, ಬಡವರು, ಅಮಾಯಕರು, ದೀನದಲಿತರು ಅಂತ ಹೇಳಿದ್ರೆ ನನಗೆ ಅಪಾರ ಗೌರವ.
ಇವತ್ತು ಮೊನ್ನೆ ಕೇಳಿದೆ ನಮ್ಮವರಿಗೆ, ನನ್ನ ಸೇವಾವಧಿಯಲ್ಲಿ ಎಷ್ಟು ಪಿಟಿಷನ್ ಬಂದಿದೆ ಅಂತಂದ್ರೆ ಸುಮಾರು ಸಾವಿರದ ಮುನ್ನೂರ ಐವತ್ತು ಪಿಟಿಷನ್ಗಳನ್ನು ನಾನು ರಿಸೀವ್ ಮಾಡಿದ್ದೇನೆ. ಪಿಟಿಷನ್ ಇದ್ದರೆ ಮೂರು ಗಂಟೆ ನಾಲ್ಕು ಗಂಟೆ ಅಲ್ಲಿ ಅವರನ್ನ ಕ್ಲಿಯರ್ ಮಾಡಿದೆ ನಾನು ಹೋಗ್ತಾ ಇರಲಿಲ್ಲ, ನಾನು ಊಟಕ್ಕೂ ಹೋಗ್ತಾ ಇರಲಿಲ್ಲ. ಯಾಕೆಂದ್ರೆ ಎಲ್ಲೋ ಒಂದು ಕಡೆ ನೊಂದಂಥವ್ರು, ಅಮಾಯಕರು ಎಷ್ಟೋ ದೂರದಿಂದ ಬರ್ತಿದ್ದಾರೆ ಹಳ್ಳಿಯಿಂದ, ಅವರು ತಿಂಡಿ ತಿಂದಿರಲ್ಲ, ಸ್ನಾನ ಮಾಡಿರಲ್ಲ. ನೀವು ನೋಡ್ಬೇಕು, ಗ್ರಾಮೀಣ ಪ್ರದೇಶ ಒಂದು ವಾರ ಆದ್ರೂ ಸ್ನಾನ ಮಾಡಿರಲ್ಲ ಅವರೆಲ್ಲ. ಬಂದು ನಮ್ಮ ಮುಂದೆ ನಿಂತ್ಕೊಂಡಾಗ ಎಷ್ಟು ಪೇನ್ ಆಗಲ್ಲ. ನಾವೆಲ್ಲೂ ಗ್ರಾಮೀಣ ಪ್ರದೇಶದಿಂದ ಬಂದಂಥವ್ರು, ನೊಂದು ಬಂದಂಥವ್ರು. ನಮಗೆ ಗೊತ್ತಿದೆ ಹಸಿವು ಅಂದ್ರೇನು, ನೋವು ಅಂದ್ರೇನು, ಬಡವ ಅಂದ್ರೇನು, ಇದೆಲ್ಲ ನಾವು ಅರ್ಥ ಮಾಡಿಕೊಂಡು ಸೇವೆ ಕೊಟ್ಟಿಲ್ಲ ಅಂತಂದ್ರೆ, ನಾನಾದರೂ ಆ ಪರಿಸ್ಥಿತಿಯಲ್ಲಿ ಒಬ್ಬ ವ್ಯಕ್ತಿ ಬಂದಂತ ನಿಂತು ನೀವು ಒಂದು ರಿಲೀಫು, ನೀವೇನು ಸಹಾಯ ಮಾಡೋದು ಬೇಡ, ಅಟ್ಲೀಸ್ಟ್ ಅವ್ರು ಕೂಡಿಸಿ ಮಾತಾಡ್ತಕ್ಕಂಥ ಒಂದು ಪರಿಜ್ಞಾನ ಬೆಳೆಸ್ಕೊಂಡ್ರೆ ದೇವರು ನಮ್ಗೆ ಖಂಡಿತ ಒಳ್ಳೇದು ಮಾಡ್ತಾರೆ. ನಾವಿಲ್ಲಿ ಫ್ಯಾಷನ್ ಸ್ಟೈಲ್ಗೆ ಬಂದಿಲ್ಲ. ನನ್ನ ಮನವಿ ಏನಂತ ಹೇಳಿದ್ರೆ, ದಯವಿಟ್ಟು ನೊಂದು ಬಂದವ್ರನ್ನ, ಹಸಿದು ಬಂದವ್ರನ್ನ ಸಂತೈಸಿ ಕಳಿಸ್ತಕ್ಕಂಥ ಮನೋಭಾವನೆ ನಮ್ಮವರು ಖಂಡಿತ ಬೆಳೆಸ್ಕೊಳ್ತಾರೆ. ಈಗ ಆಲ್ರೆಡಿ ಬಹಳಷ್ಟು ಆ ಬಗ್ಗೆ ಕಾರ್ಯೋನ್ಮುಖರಾಗಿದ್ದಾರೆ. ಅದರಲ್ಲೂ ಸಹ ನಮ್ಮ ಮಾನ್ಯ ಎಸ್ ಪಿ ಸಾಹೇಬರು ನನಗಿಂತ ಇನ್ನೊಂದು ನಾಲ್ಕು ಗಂಟೆ ಆದ್ರೂ ಊಟಕ್ಕೆ ಹೋಗಲ್ಲ ಸಾಹೇಬರು. ನಾವು ಸಾಹೇಬ್ರು ಕೇಳ್ತೇವೆ, ಮೂರು ಗಂಟೆ ಆಯ್ತು, ಮೂರು ಗಂಟೆ ಆಯ್ತಪ್ಪ ಸಾಹೇಬ್ರು ಇನ್ನೂ ಕೂತಿದ್ದಾರೆ ಅಂತೇಳಿ. ಈಗ ನಾವು ಕುಂತಿದ್ದು ಹಿಂಗೆ ಸಾಹೇಬ್ ಬಿಟ್ಟು ಹೋದ್ರೆ ನಾವು ಅಲ್ಲಿ ಕುಂತ್ಕೊಂಡು ಹೇಳೋರು, ನೀವು ಬಂದ್ರ ಈಗ ನೀವು ನನ್ನ ಜೊತೆ ತಗಲಾಕೊಂಡ್ರೆ ನಾಲ್ಕು ಗಂಟೆ ತನಕ ನಿಮ್ಗೆ ಊಟ ಇಲ್ಲ ಅಂತ ಹೇಳ್ತಾರೆ ಸಾಹೇಬರು. ನನ್ನ ಮೂವತ್ತ್ಮೂರು ವರ್ಷದ ಸೇವಾವಧಿಯಲ್ಲಿ ಏನು ಎರಡು ವರ್ಷ ನಾನು ಇಲ್ಲಿ ಕಳೆದ ಎರಡು ವರ್ಷ ಮೂರು ತಿಂಗಳು ಖಂಡಿತವಾದ ನನ್ನ ಪುಣ್ಯದ ದಿನ ಅಂತ ನಾನು ಹೇಳ್ತೇನೆ. ಯಾಕೆಂದರೆ ಪ್ರಥಮವಾಗಿ ನಾನು ರಿಪೋರ್ಟ್ ಮಾಡಿದಾಗ ರಾಹುಲ್ ಸಾಹೇಬ್ ಇದ್ರು. ಅವರು ಬಹಳ ದೊಡ್ಡತನ, ತುಂಬ ಹೃದಯ ಶ್ರೀಮಂತಿಗೆ ಇರ್ತಕ್ಕಂಥವ್ರು. ಅದೇ ನಿಟ್ಟಿನಲ್ಲಿ ನಮ್ಮ ಅಶೋಕ್ ಸಾಹೇಬರು ಅವರು ಇನ್ನೂ ಸಹ ಮೀರಿದವರು. ಯಾಕೆ ಅಂತ ಹೇಳಿದ್ರೆ, ನಾನು ಸ್ವಲ್ಪ ಗ್ರಾಮೀಣ ಪ್ರದೇಶಕ್ಕೆ ಬಹಳ ಅಂಟಿಕೊಂಡಿರೋನು. ಅದೇನಾಯ್ತು, ಊರಿನಲ್ಲಿ ಕಂಟಿನ್ಯೂಸ್ ಮೂರು ದಿನಕ್ಕೆ ಒಬ್ಬೊಬ್ಬರು, ಮೂರು ದಿನ ಕಂಟಿನ್ಯೂಸ್ ಒಂದು ಎಂಟು ಜನ ಡೆತ್ ಆಗ್ಬಿಟ್ರು. ನಾನು ಸಾಹೇಬ್ರಿಗೆ ಫೋನ್ ಮಾಡೋದು, sir just I want attend sir, come back. No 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 please ಈಗ ಅಂತ ಹೇಳಿದ್ರು. ಒಂದು ಸಲ ಆಯ್ತು, ಎರಡು ಸಲ ಕಂಟಿನ್ಯೂಸ್. ಆಮೇಲೆ ನನಗೆ ಹೆಂಗೆ ಕೇಳೋದು, ಏನು ಮಾಡೋದು ಅಂತೇಳಿ ಹೀಗೆ ನಿರಂತರವಾಗಿ ಸಾಹೇಬ್ರ ಅಂಡರಲ್ಲಿ ನಾನು ಒಂದು ವರ್ಷ ಮೂರು ತಿಂಗಳು ಕೆಲಸ ಮಾಡಿದೆ. ಯಾವತ್ತು ಒಂದು ಕ್ಷಣಕ್ಕೂ ನಮಗೆ ಎಲ್ಲೂ ಹರಟಾಗಂಗೆ ನಡ್ಕೊಂಡಿಲ್ಲ. ಬಹಳ ಗೌರವ, ಪ್ರೀತಿ, ಬಹಳ ತುಂಬು ಹೃದಯ ಶ್ರೀಮಂತಿಗೆ ಇರ್ತಕ್ಕಂಥವ್ರು, ಒಳ್ಳೆ ಸುಸ ಸಂಸ್ಕೃತ ಸುಸಂಸ್ಕೃತ ತಂದೆ ತಾಯಿ ಹೊಟ್ಟೆಯಲ್ಲಿ ಹುಟ್ಟು ಬಂದಂಥವ್ರು ಸಾಹೇಬ್. ಅವ್ರ ತಂದೆನೂ ಸಹ ಇಲಾಖೆಯಲ್ಲಿ ಅವ್ರ ತಂದೆನೂ ಸಹ ಇಲಾಖೆಯಲ್ಲಿ ಇದ್ದಂಥವ್ರು, ಸಾಹೇಬ್ರ ತಂದೆನೂ ಸಹ ಡಿ ವೈ ಎಸ್ ಪಿ ಆಗಿ ರಿಟೈರ್ಡ್ ಆಗಿರ್ತಕ್ಕಂಥವ್ರು. ಪ್ರತಿ ನಮ್ಮ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗ್ತಾರೆ. ಈಗ ನಾನು ಬಹಳಷ್ಟು ಮಾತನಾಡಿದ್ದೇನೆ, ಕಾಲ ಇದಾಗ್ತಾ ಇದೆ, ಹೇಳೋದು ಇನ್ನೂ ತುಂಬಾ ಹೇಳ್ಕೊಂಡು ಹೋಗ್ತಾ ಇದ್ದೇ ಇರ್ತದೆ. ಬಹಳಷ್ಟು ನಮ್ಮ ವಿಚಾರ ಇರ್ತಾರೆ, ಎಲ್ಲರೂ ಇಲ್ಲಿ ಬಂದಿರ್ತಕ್ಕಂಥವ್ರು ಮಾತನಾಡಿದ್ದಾರೆ.
ನಿಮ್ಮೆಲ್ಲರಿಗೂ ನಾನು ಅಭಾರಿಯಾಗಿದ್ದೇನೆ. ತಮ್ಮೆಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಇಂಥ ಅಮೋಘವಾದ ಅಪ್ಪು ನನ್ನ ಜೀವನದಲ್ಲಿ ಇದೊಂದು ಬಹಳ ಅತಿ ಮುಖ್ಯವಾದ ಘಟ್ಟ ಅಂತ ನಾನು ನನ್ನ ಮೈಂಡ್ನಲ್ಲಿ ಇಟ್ಕೊಳ್ತೇನೆ. ನಾನು ಯಾಕೆ ಅಂತ ಹೇಳಿದ್ರೆ ಇಲಾಖೆ ಬಗ್ಗೆ ಇನ್ಸ್ಪಿರೇಷನ್ನು ನನ್ನ ತಂದೆ ಇನ್ನೇನು ಡ್ಯೂಟಿ ಹೋಗ್ಬೇಕಂತ ಹೇಳಿ ನಾನು ಕ್ರಿಕೆಟ್ ಅಲ್ಲಿ ಆಟ ಆಡ್ಲಿಕ್ಕೆ ಹೋಗ್ಬಿಡ್ತಾ ಇದ್ದ ಸಂದರ್ಭ, ಹುಡುಗರ ಜೊತೆ ಆಟ ಆಡ್ಲಿಕ್ಕೆ ಹೋದ ಸಂದರ್ಭದಲ್ಲಿ ಜಸ್ಟ್ ಹೊಡಬೇಕು ಅಂದಾಗ ಯೂನಿಫಾರ್ಮ್ ತಗೊಂಡೋಗಿ ಐರನ್ ಮಾಡಿಸ್ಕೊಂಡು ಹತ್ತು ನಿಮಿಷಕ್ಕೆ ಅದನ್ನೆಲ್ಲ ರೆಡಿ ಮಾಡಿಬಿಟ್ಟು ನಾನು ಮಾಡ್ತಾ ಇದ್ದೆ. ಅಷ್ಟು ಫಾಸ್ಟಾಗಿ ನಾನು ಮಾಡಿ ಇದು ಮಾಡ್ತಾ ಇದ್ದೆ. ಅದಕ್ಕೆಲ್ಲೋ ಒಂದು ಇನ್ಸ್ಪಿರೇಷನ್ ಆಗಿ ಇಲಾಖೆಗೆ ನಾನು ಬಂದಿದ್ದು ಖಂಡಿತವಾಗಿ ನನಗೆ ಖುಷಿ ಇದೆ. ಆ ಯೂನಿಫಾರ್ಮ್ ತೆಗೆದಂಥ ಕ್ಷಣ ನನಗೆ ಬಹಳ ತುಂಬ ನೋವಾಯಿತು. ನನ್ನ ಜೀವನದಲ್ಲಿ ಅಂತ ಒಂದು ಅತೀವ ನೋವನ್ನು ನಾನು ಯಾವತ್ತೂ ಇದು ಮಾಡಲಿಲ್ಲ. ಇವತ್ತಿಗೂ ನಾನು ನೆನೆಸ್ಕೊಂಡ್ರೆ ಬಹಳ ತುಂಬ ನೋವಾಗುತ್ತೆ. ಸೇವೆ ನಾನು ಯೂನಿಫಾರ್ಮ್ ತೆಗೆದು ಹೊರಗಡೆ ಇರ್ಬೋದು, ಆದರೆ ನನ್ನ ಇಲಾಖೆ ಬಗ್ಗೆ ಅಪಾರವಾದ ಗೌರವ, ಅಪಾರವಾದ ಪ್ರೀತಿ. ನನ್ನ ತಂದೆ ತಾಯಿ ದೇವರಿಗಿಂತ ಹೆಚ್ಚಾಗಿ ನಾನು ನನ್ನ ಇಲಾಖೆಯನ್ನು ಪ್ರೀತಿಸಿದ್ದೇನೆ, ಗೌರವಿಸಿದ್ದೇನೆ. ಇಲಾಖೆಯನ್ನು ವಿಚಾರ ಬಂದಾಗ ಯಾರ ಜೊತೆನೂ ನಾನು ಕಾಂಪ್ರಮೈಸ್ ಆಗಿಲ್ಲ, ಯಾರ ಜೊತೆನೂ ನಾನು ಕಾಂಪ್ರಮೈಸ್ ಆಗಿಲ್ಲ. ಈಗ ಹೇಳಿದಾಗ ರಂಗಸ್ವಾಮಿ ಅವರು ಹೇಳಿದ್ರು, ಅದರಿಂದ ಇವರೆಲ್ಲ ನನ್ನ ಜೊತೆ ಗಲಾಟೆ ಮಾಡಿ ಸ್ಟ್ರೈಕ್ ಮಾಡಿದ್ರು, ಅವ್ರು ಬದಲಾವಣೆ ಮಾಡ್ಬೇಕಂತೇಳಿ. ಸತ್ಯನಾರಾಯಣ ಸಾಹೇಬ್ ಒಂದೇ ಮಾತು ಹೇಳಿದ್ರು, ಆವತ್ತಿನ ಸಚಿವರು, ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ, ಅವ್ರ ಕೆಲಸ ಅವ್ರು ಮಾಡ್ತಾರೆ ಅಂತೇಳಿ. ಅವ್ರು ಅಷ್ಟು ಹತ್ರ ಇದ್ರು. ಅಂತ ಒಂದು ಮೈಂಡ್ ಸೆಟ್ ಇತ್ತು ಅವ್ರಿಗೆ, ಎಲ್ಲೋ ಇಲ್ಲಿಗಲ್ ಸಪೋರ್ಟ್ ಮಾಡಬಾರ್ದು, ಮುಟ್ಟಬಾರ್ದು ಅಂತೇಳಿ. ನಾನು ಎರಡು ವರ್ಷದಲ್ಲಿ ಎರಡು ವರ್ಷ ಮೂರು ತಿಂಗಳಲ್ಲಿ ಮಾನ್ಯ ಸಚಿವರು ಒಂದೇ ಒಂದು ಕಾಲ್ ಮಾಡಿದ್ರೆ, ನಾನು ಕೊಡಗೇಳಿ ಸಬ್ ಇನ್ಸ್ಪೆಕ್ಟರ್ ಆದಾಗ ಒಂದು ಕಾಲ್, ಎರಡೇ ಕಾಲ್ ನಾನು ಅವ್ರ ಕಡೆ ರಿಸೀವ್ ಮಾಡಿರ್ತಕ್ಕಂಥದ್ದು. ಅದು ನಮ್ಮೆಲ್ಲರ ಪುಣ್ಯ. ಇವತ್ತು ತುಂಬಿಕೊಂಡಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳು ಬಹಳ ಸಜ್ಜನರಿದ್ದಾರೆ. ಯಾಕೆಂತಂದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ಆ ಮಾ ಸ್ಟ್ರೈಕ್ ಮಾಡಿದಂಥ ಸಂದರ್ಭಗಳನ್ನು ನಾವು ನೆನೆಸ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ಏನಾಗ್ಬೋದು ಅಂದ್ರೆ ಆತಂಕ ಇತ್ತು. ಎಷ್ಟು ಸಾರಿ ನಾವು ಅರೆಸ್ಟ್ ಮಾಡಿದ್ದೇವೆ, ಪ್ರಿವೆಂಟಿವ್ ಅರೆಸ್ಟ್ ಮಾಡಿದ್ದೇವೆ, ಎಲ್ಲ ಮಾಡಿದ್ದೇವೆ. ಎಲ್ಲೋ ಒಂದ್ ಕಡೆ ಹೇಳಿದ್ರು, ನೋಡಿ ನಾನೇ ಹಾಕ್ಸ್ಕೊಂಡು ನಮ್ಮನ್ನೇ ನೀವು ಅರೆಸ್ಟ್ ಮಾಡಿಲ್ಲ ಅಂತ ಹೇಳಿದ್ರು. ಹೌದು ಸರ್, ಸಮಾಜ ರಕ್ಷಣೆ ನಿಮಗೂ ಹೊಣೆ ನಮಗೂ ಹೊಣೆ, ಕೈ ಬಿಟ್ಬಿಟ್ರೆ ಎಲ್ಲೋ ಒಬ್ಬ ಸಮಾಜ ಏನೂ ಆಗಲ್ಲ ಬನ್ನಿ ಸರ್ ಅಂತೇಳಿ ನೈಸ್ ಮಾಡಿ ಕರ್ಕೊಂಡೋಗಿ ಅವ್ರನ್ನ ಇದು ಮಾಡಿ ಕಳಿಸ್ಕೊಡ್ತಾ ಇದ್ವಿ. ಹಾಗಾಗಿ ನಾನಾದ್ರೂ ಭಾವಿಸ್ತೇನೆ, ಖಂಡಿತವಾಗಿಯೂ ಈ ಸಮಾಜಕ್ಕೆ ಎಲ್ಲೋ ಒಂದ್ ಕಡೆ ನನ್ನ ನಾಲೆಡ್ಜ್ ಏನಿತ್ತು ಆ ಮಟ್ಟದಲ್ಲಿ ನಾನು ಸೇವೆಯನ್ನ ಕೊಟ್ಟಿದ್ದೇನೆ. ಇವತ್ತು ತಾವೆಲ್ಲರೂ ಇಂಥ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡು ಒಂದು ಸ್ಮರಣೀಯ ದಿನವಾಗಿ ತಾವು ಮಾಡಿದ್ದೀರಿ. ನಿಮ್ಮೆಲ್ಲರಿಗೆ ನಾನು ಅಭಾರಿಯಾಗಿದ್ದೇನೆ, ಚಿರಋಣಿಯಾಗಿದ್ದೇನೆ. ನಿಮ್ಮೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಹಾಗೂ ಇಲಾಖೆಯ ಮೇಲಧಿಕಾರಿಗಳು, ನಮ್ಮ I G P ಸಾಹೇಬರು ಲಾಬುರಾಮ್ ಸಾಹೇಬ್ ಇರ್ಬೋದು, ರವಿಕಾಂತೇಗೌಡ ಸಾಹೇಬ್ ಇರ್ಬೋದು, ಬಹಳಷ್ಟು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಬಹಳ ಪ್ರೀತಿ ಮತ್ತು ಗೌರವ. ಯಾಕೆಂದ್ರೆ ಒಂದಲ್ಲ ಒಂದು ಇನ್ಸಿಡೆಂಟ್ ಇಲ್ಲಿ ಅವ್ರು ಬರ್ತಾರೆ, ಎಷ್ಟು ಮಾರ್ಗದರ್ಶನಗಳನ್ನ ಕೊಡ್ತಾರೆ. ಆಗ ಇತ್ತೀಚೆಗೆ ನಮ್ಮ ಲಾಬುರಾಮ್ ಸಾಹೇಬರು ಸಹ ಎರಡು ಮೂರು ಸಾರಿ, ಮೂರ್ನಾಲ್ಕು ಸಾರಿ ರೀಸೆಂಟ್ ಆಗಿ ಎಲ್ಲ ಕಡೆ ವಿಸಿಟ್ ಮಾಡಿ ಬಹಳಷ್ಟು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಅವರಿಗೂ ಸಹ ನಾನು ರವಿಕಾಂತ ಸಾಹೇಬರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಇವತ್ತು ಮಾನ್ಯ ಅಶೋಕ್ ವೆಂಕಟ್ ಸಾಹೇಬ್ ಅವರು, ನಾನೇನಾದರೂ ನನ್ನ ಮೂವತ್ತ್ಮೂರು ವರ್ಷ ಸೇವಾವಧಿಯಲ್ಲಿ ಖುಷಿ ಜೀವನ ಅನುಭವಿಸಿದ್ದೀನಿ ಅಂತ ಹೇಳಿದ್ರೆ ಇವ್ರ ಪೀರಿಯಡ್ ಮತ್ತು ರಾಹುಲ್ ಸಾಹೇಬ್ರ ಪೀರಿಯಡ್. ನಾನು ಎದೆ ಮುಟ್ಟಿ ಹೇಳ್ತೇನೆ, ನಾವು ಹಿಂದೆ ಎಲ್ಲಾರು ಒಂದೇ ರಜಾ ಕೇಳಬೇಕಂತ ಹೇಳಿದ್ರೆ ಭಯ ಆಗ್ತಾ ಇತ್ತು. ಏನ್ ಹೇಳ್ತಾರೆ ಅಂತ, ನನಗೆ ಯಾರು ನೆಗೆಟಿವ್ ಇಲ್ಲ ಅಂತ ಹೇಳಿದ್ರೆ ನಾನು ಒಂದು ವಾರ ತಡ್ಕೊಳ್ಳಲ್ಲ, ಅದನ್ನು ನನಗೆ ಆಗೋದೇ ಇಲ್ಲ, ಅದು ಅದೊಂದು ಕೆಟ್ಟ ಬುದ್ಧಿ ನಂದು. ಆಗ ಯೋಚನೆ ಮಾಡಿ ಕೇಳ್ತಾ ಇದ್ದೆ, ಹೋಗ್ಬೇಕೋ ಬೇಡ ಅಂತೇಳಿ. ಸಾಹೇಬರು ಎಂಥ ಕಠಿಣ ಪರಿಸ್ಥಿತಿ ಬಂದರು ಒಂದು ದಿನ ಹೋಗಬೇಡಿ ಅಂತ ಹೇಳಿಲ್ಲ ಸಾಹೇಬರು, ಹೋಗಿ ಬನ್ನಿ ಅಂತೇಳಿ ನಮಗೆಲ್ಲ ಸಹಕಾರ ಕೊಟ್ಟಿದ್ದಾರೆ. ನನ್ನ ಕುಟುಂಬದ ಜೊತೆ ನಾನು ಬಹಳಷ್ಟು ಅಂತರವನ್ನ ಇಟ್ಕೊಂಡಿದ್ದೆ ಈ ಸೇವೆ ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ. ಇನ್ನು ಮುಂದೆ ನನ್ನ ಹೊಸ ಲೈಫ್ ವಿತ್ ಸೇಮ್ ವೈಫ್, ಬಹಳ ಅದ್ದೂರಿಯಾಗಿ ಜೀವನವನ್ನ ಖಂಡಿತ ಮಾಡ್ತೇನೆ. ಅವ್ರಿಗೋಸ್ಕರ ಹೇಳಿದೆ, ಮೊನ್ನೆಲ್ಲ ಒಂದು ಆ ಥರ ಆಪ್ಷನ್ಸ್ ಇದೆ ಅಂತ ಹೇಳ್ಬಿಟ್ಟು ಹೇಳಿದೆ. ಅದೆಲ್ಲ ನಿಮಗೆ ಬಿಡ್ತೀನಿ, ನೀವು ಡಿಸಿಷನ್ ತೊಗೊಂಡು ಹೇಳ್ಬೇಕಂತೇಳಿ ನಾನು ಬಿಟ್ಟಿದ್ದೇನೆ. ಹಾಗಾಗಿ ಖಂಡಿತವಾಗಿ ನನ್ನ ಎಲ್ಲ ಎಸ್ ಎಸ್ ಸಿ ಅವರ ಕಾರಣಕರ್ತರಾಗಿದೆ, ನನ್ನ ಕೋಬ್ರದರು, ನಾನು ಹೊರಗಡೆ ಇದ್ದ ಸಂದರ್ಭದಲ್ಲಿ ನನಗೆ ಸಾಥ್ ಕೊಟ್ಟು ನಮ್ಮ ಪುಟ್ಟಸ್ವಾಮಿಗೌಡರು ನನ್ನ ಎಸ್ ಎಸ್ ಸಿ ಅವರ ಕಾರಣರಾಗಿದ್ದಾರೆ. ನಾನು ಅವರು ಸಹ ಚಿರಋಣಿಯಾಗಿದ್ದೇನೆ. ನನ್ನ ಮಕ್ಕಳು ಸಹ ಒಬ್ಬ ಗ್ರಾಜ್ಯುಯೇಟ್ ಮತ್ತು is is going to be join for P U C. ಅಷ್ಟಿದ್ರೂ ಸಹ ಒಂದು ಸಣ್ಣ ಪುಟ್ಟಕ್ಕೂ ಡಿಮ್ಯಾಂಡ್ ಮಾಡಲ್ಲ. ಯಾಕೆ ನನಗೂ ಅದು ಯಾವುದೇ ಆಸೆ ಇಟ್ಕೊಂಡು ನಾನು ಬದುಕ್ತಾನೆ, ಯಾವುದು ನಿರೀಕ್ಷೆ ಇಟ್ಕೊಂಡು ನಾನು ಬಂದ ನನಗೆ ಆಂಬಿಷನ್ಸೇ ಇಲ್ಲ. ಇವತ್ತು ನಾನು ಮನೆ ಕಟ್ಟಿಲ್ಲ, ಎಲ್ಲ ಏ ಇನ್ನೂ ನೀನು ಮನೆ ಕಟ್ಟಿಲ್ಲ ಅಂತ ಹೇಳ್ತಾರೆ. ಹೌದು ಕಟ್ಟಿಲ್ಲ, ಏನ್ ಕಟ್ಟಲೇಬೇಕಂತೇನೆ ಇದೆಯಾ? ಊರಲ್ಲಿ ಒಂದು ಮನೆಯಲ್ಲಿ ಅಲ್ಲೇ ಜೀವನ ಮಾಡ್ತೀನಿ, ಈ ಥರ ನಂದು. ಯಾಕಂದ್ರೆ ಎಲ್ಲೋ ಒಂದು ಕಡೆ ಯಾವುದೋ ಒಂದು ಅಂಗರಾಣೆ ಇರ್ಬೋದು, ಯಾವುದೋ ಒಂದು ಕಡೆಯಿಂದ ಸಣ್ಣ ಮಾತುಗಳನ್ನ ತಗೊಳ್ಳೋದು ಅಂದ್ರೆ ನನಗೆ ಸಾಧ್ಯನೇ ಇಲ್ಲ, ಅದು ನಂದು ಹುಟ್ಟುಗುಣ. ಹಾಗಾಗಿ ಅದನ್ನ ಖಂಡಿತ ನಾನು ಮೈಗೂಡಿಸ್ಕೊಂಡೇ ಹೋಗ್ತೀನಿ. ಇವತ್ತು ತಾವೆಲ್ಲರೂ ಈ ಕೊಟ್ಟಿರ್ತಕ್ಕಂಥ ಅಭೂತಪೂರ್ವವಾದ ಕಾರ್ಯಕ್ರಮಕ್ಕೆ ನಾನು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ಮಾನ್ಯ ಅಶೋಕ್ ಸಾಹೇಬರು, ಸಿ ಒ ಸಾಹೇಬರು, ನನ್ನ ಸಹೋದರಂತಿರುವ ಖಾದರ್ ಅವರು, ಮತ್ತೆ ಓಂ ಪ್ರಕಾಶ್, ಮಂಜುನಾಥ್ ಅವರು, ಎಲ್ಲ ನನ್ನ ಅಧಿಕಾರಿ ಬಂಧುಗಳು, ಅದರಲ್ಲೂ ಚಂದ್ರಶೇಖರ್ ಅವರು ಬಹಳ ಇನಿಷಿಯೇಷನ್ ತಗೊಂಡು ತಾವೆಲ್ಲರೂ ತಮ್ಮ ಸಹಕಾರದಿಂದ ಮಾಡಿದ್ದಾರೆ. ನಮ್ಮೆಲ್ಲ ಇನ್ಸ್ಪೆಕ್ಟರ್ಸ್, ಸಿಬ್ಬಂದಿ ಮಿತ್ರರು ಬಹಳ ಜನ ಬಂದಿದ್ದೀರಾ. ನೀವು ಹೇಳಿದಂಗೆ ಅದರಲ್ಲಿ ನಮ್ಮ ಎಲ್ಲ ಡ್ಯಾಶಿಂಗ್ ನಾನು ಕೆಲಸ ಮಾಡಿದ್ರೆ ನಿಮ್ಮ ಸ್ವಲ್ಪ ಕೂಲಾಗಿ ಇರೋಣ, ನಿಮ್ಮ ಜೊತೆ ಸದಾ ಇರ್ತೀನಿ. ದಯವಿಟ್ಟು ಯಾವುದೇ ವಿಚಾರ ಇದ್ರೆ ನನ್ನ ನಂಬರ್ ಎಲ್ರಿಗೂ ಶೇರ್ ಮಾಡಿದ್ದೆ ನಾನು, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನಾನು ವ್ಯಕ್ತಿಗತವಾಗಿ ಬಹಳ ಸರಳ, ಬಹಳ ಸರಳ ಅಂತಂದ್ರೆ ತುಂಬಾ ಸರಳ. ಬಟ್ ಈ ಡ್ಯೂಟಿ ವಿಚಾರ ಬಂದಾಗ ಯಾರ ಜೊತೆ ನಾನು ಕಾಂಪ್ರಮೈಸ್ ಆಗ್ತೇನೆ ತಮಗೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ನನ್ನಿಂದ ಏನಾದರೂ ಸಣ್ಣ ಪುಟ್ಟ ತಮಗೆ ಹರಟಾಗಿದ್ರೆ ತಮ್ಮಲ್ಲಿ ನಾನು ಕ್ಷಮೆ ಕೇಳ್ತೇನೆ. ಯಾವತ್ತು ನಾನು ನಿಮ್ಮವನೇ, ನೀವು ಯಾವತ್ತು ನಮ್ಮವರೇ. ಹಾಗಾಗಿ ದೇವರು ತಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಶುಭವನ್ನು ಕೊಡಲಿ. ಜೈ ಹಿಂದ್, ಜೈ ಕರ್ನಾಟಕ.